Hi, welcome to Bite with Arunita cooking channel. ಬರ್ರಿ, ಇವತ್ತು ನಿಮ್ಗೆ ಕ್ಯಾರೆಟ್ ಭಾಜಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಈ ಕ್ಯಾರೆಟ್ ಸೀಸನ್ ಸ್ಟಾರ್ಟ್ ಅದ, ಚೆನ್ನಾಗಿ ಮಾಡಿ ತಿನ್ನೋಣಂತ. ಕ್ಯಾರೆಟ್ದಿಂದ ಹೆಲ್ತ್ ಬೆನಿಫಿಟ್ಸು ಭಾಳ ಅದಾವ. ಮೊದಲಿಗೆ ಒಂದು ಕಡಾಯಿ ತೊಗೊಂಡು ಗ್ಯಾಸ್ ಮ್ಯಾಗ ಇಟ್ಟು ಅದ್ರೊಳಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕೋದು. ಎಣ್ಣೆ ಕಾದ್ಮ್ಯಾಗ ಜೀರಿಗೆ, ಸಾಸ್ವೆ, ಒಂದು ಸ್ವಲ್ಪ ಹಿಂಗೆ, ಕರಿಬೇವು ಹಾಕೋದು. ಅದಾದ್ಮ್ಯಾಗ ಕಟ್ ಮಾಡಿಟ್ಟಿದ್ದು ಉಳ್ಳಾಗಡ್ಡಿ ಹಾಕ್ಕೊಳ್ರಿ. ಚಲೋದಂಗೆ ಫ್ರೈ ಮಾಡ್ಕೊಳ್ಳೋದು ಎಲ್ಲ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಫ್ರೈ ಆದ್ಮ್ಯಾಗ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿದ್ದು ಕ್ಯಾರೆಟ್ ಇರ್ತದಲ್ಲ, ಅದನ್ನ ಹಾಕೋರಿ. ಅದು ಚೆಂದಂಗೆ ಫ್ರೈ ಮಾಡ್ಕೊಳ್ಳೋದು, ಎಲ್ಲ ಹಸಿ ವಾಸನೆ ಹೋಗೋ ತನಕ. ಕ್ಯಾರೆಟ್ ಒಂದು ಸ್ವಲ್ಪ ಜಲ್ದಿ ಫ್ರೈ ಆಗ್ಬೇಕಂದ್ರೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋರಿ. ಉಪ್ಪು ಹಾಕಿದ್ರೆ ಲೌಕರ್ ಫ್ರೈ ಆಗ್ತದೆ. ಕ್ಯಾರೆಟ್ ಗಟ್ಟಿ ಇರ್ತದೆ, ಅದರಿಂದ ಲೌಕರ್ ಫ್ರೈ ಆಗಂಗಿಲ್ಲ. ಕ್ಯಾರೆಟ್ ಫ್ರೈ ಆದ್ಮ್ಯಾಗ ಅದ್ರೊಳಗೆ ಟೊಮೆಟೊ ಹಾಕ್ಕೊಳ್ಳೋದು. ಒಂದು ಟೊಮೆಟೊ ತೊಗೊಂಡೇನಿ ನಾ ಇಲ್ಲಿ, ಯಾಕಂದ್ರೆ ಕ್ಯಾರೆಟ್ ಒಂದು ಸ್ವಲ್ಪ ಸ್ವೀಟ್ ಇರ್ತೈತಿ, ಅದ್ರ ಸಲುವಾಗಿ ಹುಳಿನೂ ಇರಲಿ ಅಂತ ಒಂದು ಜರ ಟೊಮೆಟೊ ಹಾಕ್ಕೊಂಡೀನಿ. ಈಗ ಟೊಮೆಟೊ ಫ್ರೈ ಆಗ್ಯದ, ಇದ್ರೊಳಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋದು, ಸಣ್ಣ ಸಣ್ಣ ಕಟ್ ಮಾಡಿದ್ದು. ಒಂದು ಸ್ಪೂನ್, ಅರ್ಧ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ, ಆಮೇಲೆ 1-2 ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕೋರಿ. ನಿಮ್ಗೆ ಖಾರ ಎಷ್ಟು ಬೇಕು ಅಷ್ಟು. ಕ್ಯಾರೆಟ್ ಸ್ವೀಟ್ ಇರ್ತೈತಿ, ಅದಕ್ಕೆ ಒಂದು ಸ್ವಲ್ಪ ಖಾರದ ಪ್ರಮಾಣ ಜಾಸ್ತಿ ಇದ್ರೆ ತಿನ್ನಕ್ಕೆ ಟೇಸ್ಟ್ ಬರ್ತದೆ. ಇನ್ನು ಇದ್ರಾಗ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕೋದು. ಜಾಸ್ತಿನೂ ನೀರು ಹಾಕೋಬೇಡ್ರಿ, ಯಾಕಂದ್ರೆ ಆಲ್ರೆಡಿ ನಾವು ಕ್ಯಾರೆಟ್ ಫ್ರೈ ಮಾಡ್ಕೊಂಡೇವಿ, ಉಪ್ಪು ಹಾಕಿ ಫ್ರೈ ಮಾಡ್ಕೊಂಡೇವಿ, ಅದ್ರಾಗ ಒಂದು ಸ್ವಲ್ಪ ಮೆತ್ತಗಾಗಿರ್ತದೆ ಅದು. ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಕುದಿಯಾಕೆ ಬಿಡೋದು ಅದನ್ನ. ಒಂದು 5 ನಿಮಿಷ ಆದ್ಮ್ಯಾಗ ಕ್ಯಾರೆಟ್ ಭಾಜಿ ತಯಾರಾಗ್ತದೆ. ನೋಡ್ರಿ ಎಷ್ಟು ಚಂದ ಕಾಣಿಸತ್ತದಂತ. ರೊಟ್ಟಿ, ಚಪಾತಿ, ಅನ್ನ ಜೊತೆ ತಿನ್ಬಹುದು. ಈ ಕ್ಯಾರೆಟ್ ಭಾಜಿ ಲೈಕ್ ಆದ್ರೆ ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you.